ಅಲ್ಬೇಯವ್ವ, ಪುಟ್ಟಕ್ಕ, ದೇವು ಆ ಮತ್ತ ಅಪ್ಪ ಒಟ್ಟೆ ಈ ಮನೆ ಸನಿಯಾಗ ಬರ್ವಾರ. ಅವ್ರು ಬರ್ದಕ್ ನನಗೆ ಬ್ಯಾಸರ ಆಗತೈತವ. ನಾನು ಅಲ್ಲಿ ಬಂದಾಗಟ್ಟ ಮಾತಾಡತಾನಪ್ಪ. ಅಲ್ಬೇ, ಅಪ್ಪ ಕಟ್ಟಿಸ್ಕೊಟ್ಟದ ಮನಿ ಅವ ಬರ್ದ್ರ ಹೆಂಗ್ ಬೇ? ನಾನು ಹೇಳಿನ್ವ, ನಿನ್ ಗಂಡ ಅವತ್ತೇನೋ ಬಂದಾಗ ನಿಮ್ಮ ಅತ್ತಿ ಭಾಳ ಇದನ್ನ ಮಾಡಿಳಂತಲೇವ, ತಿನ್ನು ತಾಟ ಕಿತ್ಕೊಂಡ್ರಂತ. ಮತ್ ಹಂಗೆ ಮಾಡಿದ್ಮೇಲೆ ನಿಮ್ಮ ಅಪ್ಪಗೆ ಇಲ್ಲಿ ಮುಖ ಇದ್ದೈತೇನ ಏನ್? ನಿಮ್ಮ ಅಪ್ಪಗೇನ ಇಲ್ಲದಂಗ್ ಕಂಡಾರನ? ಅಲ್ಲ, ಅವಂಗೇನ ಇದಾಗೈತೆ ಅಂತೇಳಿ ಏನೋ ನಾ ಇಲ್ಲ ಅಂತೇಳಿ ಇಲ್ಲಿ ಉಣ್ಣಾಕ್ ಬಂದಿದ್ದ ಅಷ್ಟ. ಗಂಡಸರು ಮಾಡ್ಕೋತಾರನ? ಈಗ ನೀನೇ ಎಲ್ಲಾರ ಹೋದಂತ ಇಟ್ಕೋ, ನಿನ್ ಗಂಡಗ್ ನಾವು ಮಾಡಿಕೊಡ್ತೇವಿಲ್ಲ. ಒಂದಿಟ್ಟು ನಿನ್ ಮಗಳಾಗಿ ಮಾಡಿಕೊಟ್ಟದ್ದು ನಿಮ್ಮ ಅತ್ತಿಗೆ ಇದಾಗಿ ಕೈಯಾಗಿನ ತಾಟ್ ಕಿತ್ಕೊಂಡಂದ್ರ ನಿಮ್ಮ ಅಪ್ಪ ಹೆಂಗ್ ಬರ್ತಾನ? ನೀನ ವಿಚಾರ ಮಾಡಷ್ಟ. ಅಲ್ಲ, ನೀನು ಮಗಳ, ನಿನಗ ಕರುಣೆ ಕನಿಕರ ಅನ್ನೋದು ಇರ್ತೈತಿ, ಅವೆಲ್ಲ ಬಿಟ್ಟು ನಿಂತಿರ್ತಾವ. ಏನ್ ಮಾಡೋದು? ಅಲ್ಲ, ತಾಟನ ಕಿತ್ಕೊಳ್ಳೋ ಅಷ್ಟು ಹೊಲಸ್ ಬುದ್ಧಿ ಐತಿ ಐತಂದ್ರೆ ನೋಡ್ ಮಗಳ, ಏನ್ ಮಾಡೋದ್ ಬೇ? ಅವ್ರ ಬುದ್ಧಿನ ಅಂತದೈತಿ, ಎಷ್ಟು ಮಾಡ್ರ ಏನಾಗೋದೈತಿ? ಅವ್ರ ಬುದ್ಧಿನ ಅಂತದು, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಿಮ್ಮಪ್ಪ ಇನ್ ಈ ಮನೆ ಕಾಲ ಹಿಡುದಿಲ್ಲ ಅಂತ ಹೇಳ್ದಾನವ. ಅವ ಮೊದ್ಲ ಮನ್ಸಿಗೆ ಹಚ್ಕೋತಾನ. ಅವ ಯಾರ ಅಂದದ್ ಮಾತು ಮನಸ್ನ್ಯಾಗ ಇಟ್ಕೊಂಡ್ಬಿಡ್ತಾನ. ಭಾಳ ಸುಕ್ಸು ಮನುಷ್ಯ ಅಂತದ್ರಾಗ ಅವಂಗ ಹಂಗ ಅಸಹ್ಯ ಮಾಡ್ಯಾರ ಅಂದ್ಮೇಲೆ ನೀ ಮನೆ ಕಾಲ ಇಟ್ಟನ್ನ. ಅದ್ರಾಗು ನಿನ್ ಗಂಡು ಹಂಗ ಮಾಡಿದಂತ. ಮತ್ತೆ ಎಲ್ಲಿ ಉಸಾಬರಿ ಎದಕ್ ಬೇಕಂತ ಅವ ಈ ಕಡೆ ಬರಾತೇನಿಲ್ಲ. ನಿನ್ನ ಗಂಡನ ಕಾರಣ ನೋಡ್ರಿ ಈ ಕಡೆ ಹೊಳ್ ನಿಂದ್ರಾತಾನ. ಆದ್ರೆ ಈಗ ಮೊದ್ಲಿನ ಗತೆ ಇಲ್ಲಿ ಬೇವ್ರ, ಭಾಳ ಬದಲಾಗ್ಯಾರು. ಇವ ನಂಗೀಗ ಐದರಾಗ ಬಿತ್ತು ಬೇ. ನಮಸ್ಕಾರ ರೀ, ನಾ ನಿಮ್ಮ ಸುಶೀಲವ್ವ. ಏನು ಹೇಳಕ್ ಬಂದೇನಂದ್ರೆ, ನಾವು ಸ್ವಲ್ಪ ಪಟ ಪಟ ಅಂತ ಮುಂದಿನ ಸ್ಟೋರಿ ಹೋಯ್ತೀವಿ. ಅಂದ್ರೆ ಶಾರದಾಗ ಹೆಂಗೆ ಮಕ್ಕಳಾದವು, ಮುಂದೆ ಅವ್ರ ಅತ್ತಿಗತಿ ಏನಾಯ್ತು, ಅವಳು ಹೆಂಗೆ ಯಾವ ಪರಿಸ್ಥಿತಿ ಅಂದ್ರೆ, ಶಾರದಾಗ ಹಿಂಗೆ ಮಾಡಿದಕ್ಕೆ ಶಾರದಾನ ಮನೆಯವರು ಎಲ್ಲಮ್ಮನ ಭಾಳ ನಂಬಿರ್ತಾರೆ. ಆ ಎಲ್ಲಮ್ಮ ಏನಂತ ಅಂದ ಶಿಕ್ಷೆ ಕೊಡ್ತಾಳ, ಅದೇ ರೀತಿ ಆ ಪಾರ್ವತಿ ಶಿಕ್ಷೆ ಆಗ್ತಿರ್ತೈತೆ. ಅದನ್ನ ನೋಡ್ರಿ. ಮತ್ತೆ ಶಾರದಾ ಅಂದು ಮುಂದೆ ಮುಂದೆ ತೊಗೊಂಡು ಹೋಗ್ತೀನಿ. ಇಷ್ಟು ಲಘು ಒಂದು ತಿಂಗಳಾತ, ಇಷ್ಟು ಲಘು ಐದು ತಿಂಗಳಾತ ಅಂತ ಅನ್ನಕ್ಕೆ ಹೋಗ್ಬೇಡಿ. ಮುಂದೆ ಮುಂದೆ ತೊಗೊಂಡು ಹೋಗೋಣ. ಏನು ದಿನ ಸ್ಟೋರಿ ಹಾಕೋದಕ್ಕಿಂತ ಅವರ ಲೈಫಲ್ಲಿ ನಡೆದಂಥ ಘಟನೆಗಳನ್ನ ನಾವು ತೋರಿಸ್ಕೊಂತ ಹೋಗ್ತೀನಿ, ನೋಡ್ಕೊಂತ ಹೋಗ್ರಿ. ಇವತ್ತ ನಿಮಗೋಸ್ಕರ ಒಂದು ವಿಡಿಯೋ ಮಾಡಿ ಹಾಕಿರಾಯ್ತು. ಆ, ರಾಘವೇಂದ್ರ ಟೆಂಪಲ್ಗೆ ಹೋದ್ರೆ, ರಾಘವೇಂದ್ರ ಅಂದ್ರೆ ಮಂತ್ರಾಲಯಕ್ಕೆ ಹೋದ್ರೆ ವಿಡಿಯೋ ಮಾಡೋಕ್ಕಾಗಲ್ಲ. ನಾಳೆ ಬೇಕಾದ್ರೆ ಸಂಡೇ ಇರುತ್ತೆ, ಹೋದ್ರಾಯ್ತು ಅಂತ ಹೇಳಿ ನಾವು ಇವತ್ತು ವಿಡಿಯೋ ಮಾಡಿದ್ರಾಯ್ತು ಅಂತ ವಿಡಿಯೋ ಮಾಡಕ್ಕೆ ಕುಂತಿ. ಆ, ನಾಳೆ ರಾಘವೇಂದ್ರ ಟೆಂಪಲ್ಗೆ ಹೋಗ್ತೀವಿ. ಯಾಕಂದ್ರೆ ನಿಮಗೂ ವಿಡಿಯೋನೂ ಹಾಕಿಲ್ಲ, ನನಗೆ ನಿಮಗೆ ಹಾಕಿದ್ರು ನನಗೂ ಲುಕ್ಸಾನ, ನಿಮಗೂ ಬೇಜಾರಾಕತಿ. ನಾನು ವಿಡಿಯೋ ಹಾಕೋದು ನನಗೆ ಫಾಯ್ದೆ ಅದು. ನೀವು ವಿಡಿಯೋ ಹಾಕಿಲ್ಲ ವಿಡಿಯೋ ಹಾಕಿಲ್ಲ ಅಂತೀರ ಕರೆ, ವಿಡಿಯೋ ಬಿಟ್ಟಷ್ಟು ನನಗೆ ಲುಕ್ಸಾನ್ ಆಗುತ್ತೆ. ಹಾಗಾಗಿ ನಾನು ವಿಡಿಯೋ ಹಾಕ್ತಿರ್ತೀನಿ, ಮಿಸ್ ಮಾಡಲ್ಲ. ಸರಿ, ಈಗ ವಿಡಿಯೋ ಹಾಕ್ತೀನಿ ನೋಡಿ. ಎಷ್ಟು ಲೋಗರ ಐದು ತಿಂಗಳಾತ್ ನೋಡವ. ಹಾಂ, ನೂರಾಗ ದಿನ ಹೋಗತ್ತವು. ಇದಕ್ಕೇನು ಕುಬಸ ಪಬಸ ಏನೂ ಇಲ್ವ, ಏನು ಮಾಡ್ದಂಗೆ ಹಿಂಗೆ ಹೋಗುದು. ನಿನ್ನ ಮಕ್ಕ ಕಳಿ ನೋಡ್ರೆ ನನಗೇನೋ ಫಸ್ಟ್ನೇದು ಹುಡುಗನ ಹೊಟ್ಟೆಲಿ ಇದ್ದಾಗ ಭಾಳ ಕಪ್ಪು ಹೊಡೆದಿದ್ದೀವ ನೀ. ಈಗ ಕೆಂಪು ಹೊಡ್ಯಾತಿ. ಕೆಂಪು ಹೊಡ್ಯಾತಿ ಅಂದ್ರೆ ಇದೇನು ಹೆಣ್ಣ ಹಾಕತ್ತ ಏನವ? ಕೆಂಪು ಹೊಡಿಬಾರ್ದ. ಮತ್ತೆ ನೋಡ, ಮೈ ಹಚ್ಚತಿಲ್ಲ ಈಗ ನೀ ಸ್ವರ್ಗಾಕತ್ತಿದಿ ಅಂದ್ರೆ ಕೆಂಪ ಹೊಡಿಯತಿ ಅಂದ್ರೆ ಹೆಣ್ಣ ಹಾಕತ್ತಂತ ಅರ್ಥ. ಹ್ಞೂ ನೋಡು, ಕೊಡೋದು ಕೊಟ್ಟ ದೇವ್ರ ಫಸ್ಟ್ ಗಂಡ, ಈಗ ಹೆಣ್ಣ ಆಗತ್ತೇನೋ. ನನಗೆ ಅನಿಸೋ ಮಟ್ಟಿಗೆ ನಿನಗಿದು ಹೆಣ್ಣ ಹುಟ್ಟೋದು.
ಯವ್ವ, ಹೆಣ್ಣಾಗ್ಲಿ ಗಂಡಾಗ್ಲಿ ಎಲ್ಲ ಮಕ್ಳು ಅಷ್ಟೇ ಅಲ್ಬೇ. ನಾವು ಹೆಣ್ಣಲ್ಲ, ನೀನು ಹೆಣ್ಣ ಅಲ್ಲನ. ಎಲ್ಲಾರು ಹೆಣ್ಮಕ್ಳ ಇದ್ದಾಗ ಗಂಡ್ ಮಕ್ಳು ಬರೋದು. ಈ ಗಂಡ್ ಮಕ್ಳ ಬೇಕಂದ್ರೆ ಹೆಂಗವ? ಹೆಣ್ಮಕ್ಳು ಆಗ್ಲಿ ಗಂಡ್ ಮಕ್ಳು ಆಗ್ಲಿ ಅನ್ನೋದೇನ ಈಗ. ಆದ್ರೂ ನನಗೆ ಒಂದು ಹೆಣ್ಣು ಇರಬೇಕ. ಹ್ಞೂ, ಮತ್ತೆ ಒಂದು ಹೆಣ್ಣು ಮಗು ಆತಂದ್ರ ಮುಂದಿಂದ ಇದು. ಶಾರದಾ, ಭಾಗ್ಯಕ್ಕ ಬಾ ಅಕ್ಕ, ಬಾ ಕುಂಡ್ರ ಬಾ. ಯಾಕ ಎಷ್ಟು ದಿನ ಆಗಿತ್ತು ನಿನ್ ನೋಡಿ, ಬಾ ದಿನ ಆಯ್ತಕ್ಕ, ಬಾ ಅಕ್ಕ. ಆರಾಮದರಿ ಅಕ್ಕರ? ಹ್ಞೂ ತಂಗಿ, ಆರಾಮದೀವಿ. ನೀ ಆರಾಮದೀನವ? ಯವ್ವ, ಪುಣ್ಯ ಬರ್ಲಿವ ನಿನಗ. ನೀನು ನನ್ನ ಮಗಳನ್ನ ಅಷ್ಟು ಚಲೋ ನೋಡ್ಕೊಂಡು ಮನ್ಯಾನ ಕಾಯ್ಬಿಟ್ಟಿದಿ ನೋಡುವ. ನೀನು ಒಬ್ಬ ಅಕ್ಕ ಆಗಿದ್ದೆ ಈಕಿಗೆ. ಏನು ಬಿಡ್ರಿ ಅಕ್ಕಾರ, ಏನು ಹೊತ್ಕೊಂಡು ಹೋಗೋದೈತಿ? ಇದ್ದದ್ದನ್ನಲ್ಲ ಇದ್ದದ್ದನ್ನ ಆಟ ಅವ್ರಿಗೆ ಕೊಟ್ಟು ನಾವು ತಿನ್ನೋದಂದ್ರನ ಜೀವನ ಅಲ್ಲ, ಇದ್ದದ್ದನ್ನ ಕಿತ್ಕೊಂಡು ತಿನ್ನೋದಲ್ಲ ಜೀವನ ಅಲ್ವಾ? ಅಲ್ಲಕ್ಕ, ಮತ್ತ ಕಾಕಾನ ಮತ್ತ ತಮ್ಮನ ಕರ್ಕೊಂಬರ್ಬೇಕಲ್ಲ, ನೀವು ಒಟ್ಟ ಬಂದಿರಲ್ಲ. ಯವ್ವ, ಅದೇನಾಗೈತೆ ಗೊತ್ತೈತನ? ಹಂಗ ನಾನ ಅವರು ಇದಕ್ಕೆ ಹೋದ್ರ ಹೊಲಕ್ಕೆ, ಮತ್ತು ನಿಮ್ಮ ತಮ್ಮ ಮುಂದೆ ಸಾಲಿಗೆ ಹಚ್ತಾನಂತೇಳಿ ಪ್ಯಾಟಿಗೆ ಹೋಗ್ಯಾನ, ಅದ ನೋಡ್ಬೇಕಂತೆ ಹೋಗಿದಾನ. ನನಗೂ ಮನ್ಯಾಗ ಕುಂತ ಬ್ಯಾಸರ ಆಗತ್ತಿತ್ತು, ನಿನ್ನ ನೋಡಿ ಹೋದ್ರಾತು, ಅಟ್ ಮಾತಾಡ್ರಾತು, ಭಾಳ ದಿವಸ ಆತು ಬಂದೇ ಇಲ್ಲ, ಒಂದು ವರ್ಷ ಆಗಕ್ಕೆ ಬಂತಲ್ಲ. ಹ್ಞೂ ಯಾಕ, ಒಂದು ವರ್ಷ ಆಗಕ್ಕೆ ಬಂತು ನೋಡು, ಬಂದೇ ಇಲ್ಲ ನೀನು ಈ ಕಡೆ. ಅದ ಒಂದು ವಿಷಯ ಹೇಳೋದಿತ್ತ, ಅದಕ್ಕೆ ಬನ್ನೆ. ನಿಮ್ಮ ಅತ್ತಿ ಸುದ್ದಿ ಮುಟ್ಸ್ಯಾಳ ಇಲ್ಲ? ಏನು ಸುದ್ದಿ ಅಕ್ಕ? ಏನು ನಂಗೂ ಏನು ಗೊತ್ತಿಲ್ಲ. ನಿನಗೇನು ಫೋನ್ಗೇನು ಹಚ್ಚಿಲ್ಲ ಅವರು, ಆರಾಮಿಲ್ಲ ಏನಿಲ್ಲ ಅಂತ? ಹ್ಞೂ ಹಚ್ಚಿದ್ರಕ್ಕ, ಮೊನ್ನೆ ನಮ್ಮ ಶಾಂತ ಹಚ್ಚಿದ್ಲು. ನಾ ಕೇಳಿನಕ್ಕಿ, ನೀ ಯಾಕೆ ಬಂದಿ ಅಂದ್ರೆ ನಾನು ಹಂಗೆ ಬಂದೀನಿ ಒಂದು ಎರಡು ದಿನ ಇರಾಕಂದ್ಲು. ಮತ್ತು ಆಕಿ ಕಲಾವತಿನೂ ಬಂದಾಳ, ಒಂದು ಎರಡು ದಿನ ಇರಾಕಂತಂದ್ಲು. ಏನು ಸುದ್ದಿನ ಹೇಳಿಲ್ಲ, ನಾನು ಗಪ್ಪ ಆಗ್ಬಿಟ್ನಿ. ಅಯ್ಯೋ ಶಿವನ, ನಿಮ್ಮ ಅತ್ತಿಗೆ ಕಾಲ ಕೈಯ ಬಿದ್ದೋಗ್ಯಾವ, ಕೈಯು ಬಿದ್ದಾವು ಕಾಲು ಬಿದ್ದಾವು ಹಾಸ್ಗ್ಯಾಗನ ಎಲ್ಲ. ಹ್ಞೂ ಕುಂತಲೇನ ಕುಂಡ್ರಸ್ತಾರ, ಕುಂದ್ರಸಿರ ಕುಂದಿರ್ತಾಳ, ನಡ ಗಟ್ಟೈತಿ. ಏನು ಆಕಿಗೆ ನೀನು ಇನ್ನೂ ಸಣ್ಣ ವಯಸ್ಸು, ಕುಂತ್ರಲ್ಲೇನ ಹೇಳ್ತಾಳಂತ, ಅಲ್ಲೇ ಒಟ್ಟ ನಿಮ್ಮ ಕಲಾವತಿನೂ ಮಾಡ್ವಾಳಂತ, ನಿಮ್ಮ ಶಾಂತ ಅಂತೂ ಮುಂದಕ್ಕೆ ಹೋಗ್ವಾಳಂತ. ಹಂಗೆ ಮಾಡಾಕತ್ತಾರು. ಹೇಳ್ ಕಳ್ಸ್ರಿ ನನ್ನ ಮಗ್ಗ, ನನ್ನ ಸೊಸಿ ಯಾರ ಮಾಡ್ತಾಳು, ನನ್ನ ಸೊಸಿ ಮನಸ್ಸು ಭಾಳ ಚಲೋ ಐತಿ, ಆಕೆ ಯಾರ ಮಾಡ್ತಾಳು ಕಳ್ಸ್ರಿ ಅಂತ ಹೋಗ್ಕೊಳಕತ್ತಾಳಂತ. ಹೊಲಸು ಒಟ್ಟ ಹೊಲಸು ಮಾಡ್ಯಾರಂತ ಆಕಿ ನಾಲ್ಕು ಓರ್ಯಾ ಬಿಟ್ಟು ಹೊರಗೆ ತರವಾರಂತ. ಅಲ್ಲೇ ಹೇಳುದು ಅಲ್ಲೇ ಕೊಡೋದು, ಒಟ್ಟ ತೊಳೆದು ಬಳಿದು ಮಾಡುವಾರಂತ. ಆಕಿ ಕೈಯಲ್ಲೇನ ಹಿಂಗೆ ಒಂದು ಕೈ ಹಿಂಗೆ ಮ್ಯಾಲೆ ಎತ್ತದು ಮಾಡೋದು ಮಾಡ್ತಾಳೆ, ಎರಡು ಕೈ ಇಟ್ಟ ಆಕಿ ಕೈಯಾಗ ಬಳಸತ್ತಾರಂತ, ಹೋಗಿ ಬುಟ್ಟಿ ಮುಂದೆ ಇಡ್ತಾರಂತ, ಆಕಿಗೆ ಎಲ್ಲ ಹೇಸಿಗೆ ಮಾಡ್ಸಾಕತ್ತಾರಂತ ನಾತಿರ್. ನಿಮ್ಮ ಕಲಾವತಿ ಅದು ಭಾಳ ಕಾಡಕತ್ತಾರಂತ. ಅಯ್ಯವ್ವ, ನಾ ಯಾಕೆ ಮಾಡ್ಲಿ ನಿಂದು, ನಾ ಯಾಕೆ ತೊಳಿಲಿ ನಿಂದು ಅನ್ನಕತ್ತಾರಂತ. ಏನು ಮಾಡ್ತಿ, ಮಾಡಿದ್ದು ಮಾಡಿದ್ದೆಲ್ಲ ಹೋಕ್ಕತ್ ಹೇಳು. ಅವರು ಫೋನ್ ಹಚ್ಚಿದ್ರಕ್ಕ, ಆದ್ರೆ ಹಿಂಗೆಲ್ಲ ಆಗೈತೆ ಅನ್ಲಿಲ್ಲ. ನಮ್ಮವ್ವ ಹಂಗ ಕಾಲ್ ಜಾರ್ ಬಿದ್ದಾಳ, ಅಟ ನಡಕ್ ಪೆಟ್ಟತೈತಿ, ಅಣ್ಣನ್ ಕರ್ಕೊಂಡ್ ಬರ್ರಿ ವೈನಿ ಅಂದ್ರ. ನಾ ಹ್ಞೂ ಅಂತ ಅನ್ನಿ, ಆದ್ರ ನಂಗೆ ಇವ್ರು ಹೇಳೋದು ಮರ್ತ್ಬಿಟ್ನಿ. ಆರಾಮಾಗಿರ್ತದ ಬಿಡ, ಅವರು ಫೋನು ಹಚ್ಚಿಲ್ಲ, ಆರಾಮಾಗಿರ್ತದ ಬಿಡಂತೆ ನಾನು ಸುಮ್ಮನೆ ಆದೆ. ನಮ್ಮಪ್ಪ ನಂಗೆ ಒಂದು ಹೊಸ ಫೋನ್ ಕೊಡಿಸಿದ್ರ, ಈಗ ಬಂದಾವಲ್ಲ ನೋಕಿಯಾ ಫೋನು, ನಮ್ಮಪ್ಪ ಅವ್ನು ತಗೊಂಡ, ನಮ್ಮವ್ವ ಅವ್ನು ತಗೊಂಡಾಳ. ನಮ್ಮ ಅತ್ತೆ ಕಡೆನೂ ಐತಿ, ನನ್ನ ಗಂಡ ಕೊಡ್ಸ್ಯಾನ, ತನಗೆ ತಗೊಲಿಲ್ಲ ಆಕೆ ಕೊಡ್ಸ್ಯಾನ. ಹ್ಞೂ ಅದಕ್ಕೆ ಮತ್ತು ನಮ್ಮ ಶಾಂತನ ಕಡೆನೂ ಐತಿ, ಕಲಾವತಿ ಕಡೆ ಇಲ್ಲ ಮತ್ತೆ. ಹ್ಞೂ ಹಿಂಗ ಅದಾವು. ನಿಮ್ಮ ಕಡೆನೂ ಇಲ್ಲಲ್ಲಕ್ಕ ಫೋನು?
ನನ್ನ ಕಡೆನೇ ಇಲ್ವಾ, ನನ್ನ ಗಂಡನ ಕಡೆ ಐತಿ. ಸುಳ್ಳ ನನಗೆ ಎದಕ್ಕೆ ಬೇಕು ಫೋನ್ ಅದು? ಹಂಗಾಗಿ ನಾ ಫೋನ್ಗಿನ್ ತೊಗೊಂಡಿಲ್ಲ. ಮತ್ತು ಫೋನ್ ಅದು ಎದಕ್ಕೆ ಬೇಕಂತೆ ಸುಮ್ಮನೆ ಆಗಿದ್ದೇನೆ ನಾನು. ಆದರೂ ನಿಮ್ಮ ಅತ್ತಿದು ನೋಡು, ನಿನಗೆ ಮಾಡಿದ್ದು ಎಲ್ಲಿ ಹೊಕ್ಕೈತಿ ಹೇಳು. ಅದ ಅದ ಆಗಿದ್ದೀಗ ಮಾಡಿದ್ದು ಮಾರಾಯ. ಚಿಮಣಿ ಸುರು ಸುಡಾಕ್ ನೋಡ್ರು, ಹಾಂ ಚಾ ಮಾಡ್ರ ಹತ್ರ ಹನಿಗೆ ಹಾಕಾಕ್ ನೋಡ್ರು, ಅಡ್ಗೆ ಮಾಡ್ರ ಖಾರ ಉಪ್ಪ ಸುರಿದ್ರು. ಯವ ಮಾಡಿದ್ದನ್ನೆಲ್ಲ ಅಡ್ಗೆ ಬಕ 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 ಸುರ್ಗತ್ತೆ ತಿಂದ ನಿನಗೆ ಹೊಟ್ಟೆ ಕುಳ್ ಹಾಕದಂಗೆ ಮಾಡಿರು. ನೀ ಮರ ಮರ ಮರಗಿದ್ದು ಹೊಕ್ಕತನ ತಂಗಿ. ಅಮ್ಮ ನೀ ಮರಗಿದ್ದು ನಿನ್ನ ಕಣ್ಣೀರಿನ ಶಾಪ ತಡ್ದ ಬಿಡ್ತತನ. ನೀನು ತವ್ರ ಮನೆಯಾರ ಬಂದು ನಿಂದ್ರಿಸಿ ನೀರು ಕುಡಿದಂಗೆ ಮಾಡಿ ಕಳಿಸಿರಲ್ಲ, ಮತ್ತು ಪಾಪ ಸುಮ್ಮನೆ ಬಿಡ್ತತನ. ಏಲು ನೀರು ಕುಡಿ ತಿನ್ನತಾಳ ನೋಡುವಂತೆ ಆಕೆ ಅನುಭವಿಸ್ತಾಳ ನೋಡುವಂತೆ, ಸರಿಯಾಗಿ ಅನುಭವಿಸ್ತಾಳ ಆಕಿ. ಇರ್ಲಿ ಬಿಡಕ್ಕ, ನನಗೆ ಈ ವಿಷಯ ಗೊತ್ತೇ ಇರಲಿಲ್ಲ. ಹಂಗಾಗೈತನ. ಹಂಗಾರ ನಮ್ಮ ಮನೆಯವ್ರನ್ನ ಕಳಿಸ್ತೇನೆ. ಕಳಿಸಿ ಯಾರನ್ನಾರ ಒಬ್ಬಾಕಿ ನಾ ಏನ್ ಇರ್ತೇನೆ, ನನಗೂ ಆಗುದಿಲ್ಲಕ್ಕ ಹೋಗಾಕೀಗ. ನಿನ್ಗೇನು ಬುದ್ಧಿಗೆ ಸರಿ ಐತೋ ಇಲ್ಲೋ? ಹಾಂ, ನಿನ್ನ ಕೊಲ್ಲಕ್ಕೆ ನೋಡ್ದಕ್ಕೆ ಸಾತ್ರ ಸಾಯ್ಬ ಬಿಡು, ನೀ ಯಾಕೆ ಹೋಕಿ? ನಾ ಹಂಗೆ ಹೇಳಿದಾತು, ನಿನಗೆ ಗೊತ್ತೈತೋ ಇಲ್ಲೋ ಗೊತ್ತಿರಲಿ ಅಂತ ಹೇಳಿ. ನಿಮ್ಮ ಕಾಕ ಇದ್ರೆ ನಾ ಫೋನ್ ಅದು ಇಸ್ಕೊಂಡು ಫೋನ್ ಅದು ಹಚ್ಚಿರ್ತೇನೆ. ಮತ್ತು ನಿಮ್ಮ ಕಾಕ ಅವ್ನು ಬರೇ ಹೊಲ್ಕೊಂಡ್ ಹೊಂಟಾನವ, ಬರ್ತಾನ ರಾತ್ರಿ ಒಂಬತ್ತು ಗಂಟೆಗೆ. ಅಡ್ತನ ನಾ ಬೆಳಿಗ್ಗೆ ಬೆಳಿಗ್ಗೆ ಬಡ್ಕೊಂಡು ಅಡ್ಗೆ ಮಾಡೋದಿರ್ತೈತೆ. ರಾತ್ರಿ ಹಚ್ಬೇಕು ನೋಡ್ದ ಬಡ ಬಡ ಬಡ್ಕೊಂಡು ಅಡ್ಗೆ ಮಾಡೋದು, ಅವ್ರಿಗೆ ಉಣ್ಣಾಕ ಹಚ್ಚೋದು ಆಕತಿ. ಉಣ್ಣಾಕ ಹಚ್ಕೊಡ್ದ ಅಂದ್ರೆ ಅವ್ರು ಮಲ್ಕೊಂಡ್ಬಿಡ್ತಾರು. ಅಟೋತ್ಗೆ ಹಚ್ಬೇಕಂತಾನು ಹೊತ್ತ ಆಗಿರ್ತೈತಿ. ಮತ್ತೆ ಎಲ್ಲಿ ಬಿಡಿ ಇವ್ರು ಮಲ್ಕೊಂಡಿರ್ತಾರ, ಎಲ್ಲಿ ಹಚ್ಚೋದು ಬಿಡು. ನಾನು ಒಂದಿನ ಖಾಲಿ ಇದ್ದಾಗ ಹೋಗಿ ಬಂದ್ರಾತಂತೆ ಬಂದ ಬಿಟ್ಟು ನಿನ್ನೂ ನೋಡು ಹಂಗಾಗಿತ್ತು, ಬಂದ ಬಿಟ್ನಿ. ದೊಡ್ಡ ಹೇಸಿಗೆ ಅಂದ್ರೆ ಹೇಸಿಗೆ ಏರೇ ಯವ್ವ, ಇದ್ದಿದ್ದು ಆಕಳ ಪಕಳ ಮಾರಿ ತಿನ್ನಾಕ ಫ್ರೀ ಆಗ್ಯಾವ. ಈಗ ನಿಮ್ಮ ಕಲಿ ಹೊಲಕ್ಕೆ ಹೊಕ್ಕಾಳ. ಹಾಂ, ಹೊಲಕ್ಕೆ ಹೊಕ್ಕಾಳು, ಹೊಲಕ್ಕೆ ಬಂದದ್ದನ್ನ ಸಂತಿ ಮಾಡಾಕತ್ತಾವು. ಚಿಚ್ಚಿ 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 ಅವ್ರ ಮನೆ ಕಡೆ ಯಾರು ಸುಳಿದಂಗೆ ನೋಡು, ಒಂಥರ ಕೊಳಚಿ ಮುರಿ ವಾಸನೆ ಬಂದಂಗೆ ಬರತೈತಿ ಮನ್ಯಾಗ. ನಿಮ್ಮ ಮತ್ತೆ ಗಲೀಜಾಗ್ಯಾಳು. ನಾವಂತೂ ಅವ್ರ ಕಡೆ ನೋಡಕ್ಕೆ ಹೋಗುದಿಲ್ಲೇವ, ನಮ್ಗೆ ಅತ್ ಮತ್ತೆ ಉಣ್ಣೋ ಕುಂತಾಗ ಅದ ನೆನಪರ್ತೈತಿ ಹೊಲಸು. ಅವು ಹೆಂಗಾರ ಉಂತಿದ್ದಾವ ಹೇಳು. ಅದು ಶಾಂತಿ ಹೊಟ್ಟಿಲಿ ಐತಿ, ಒಗಾತನದಿಲ್ಲ ನೋಡುವ ಅದಕ್ಕೂ ಹುಚ್ಚಡ್ಸುನ್ ಅಲ್ಲ. ಅತ್ತಿ ಸ್ವಂತ ಹಡ ತಾಯಿ ಆ ಯೂತ್ರ ಸಂಬಂಧ ಆಕೆ ಬಡ್ಕೊಂಡು ಬಡ್ಕೊಂಡು ಇದನ್ನ ಮಾಡ್ಯಾಳ. ಆದ್ರೂ ಯಾಡು ನೋಡುವಲ್ಲ ನೋಡ್ಯವ ಅವನ್ನ ಹಂಗ ಮಾಡಾಕತ್ತಾವು. ಬೇಕಾರ್ ಕರ್ಸ್ ನಿನ್ ಮಗನ, ಬೇಕಾರ್ ನಿನ್ ಸೊಸಿ ಮಾಡ್ತಾಳ, ನಾ ಯಾಕೆ ಮಾಡೋನು ಅಂತ ಹಿಂಗೆಲ್ಲ ಅನ್ನಕತ್ತಾವ ಯವ್ವ. ನಾ ಯಾಕೆ ನಿನ್ ಮಾಡ್ಲಿ, ನಿನ್ ನನಗೆ ಜೀವ ಕೊಡೋದಿಲ್ಲ, ನಾನು ನಿನ್ ಕಡೆ ಬರೋದಿಲ್ಲ ಅಂತ ಅದಗೂ ಆ ಕ್ವಾನಿಗೆ ಹೋಗೋದಿಲ್ಲ ಶಾಂತಿ. ನಾವೆಲ್ಲ ಕೇಳಿಸ್ತದ ನಮ್ಮ ಮನೆಗೆ ಒಂದ ಗಾಡಿ ಅಲ್ಲ. ಮತ್ತೆ ಈಚೆ ಕಡೆ ಇದು ಕಲ್ಲಿ ನಾ ಹರಾಗಿನ ಸಂಚಾನ ದುಡಿದು ಬಂದಿರ್ತಾನ, ಅದ್ರದ ಮಾಡ್ಕೊಂಡು ಸಾಯ್ಲಿ, ನಾ ಯಾಕೆ ಮಾಡ್ಲಿ ಅಮ್ಮ ದೊಡ್ಡಿದು ಅಂತಾಳ ತಮ್ಮ ಅವ್ಗನ ಸ್ವಂತ. ಏನು ಮಾಡ್ತಿ ಇಂಥ ಹೆಣ್ಮಕ್ಳು. ಅದು ಗಂಡನ್ ಬಿಟ್ಟು ಬಂದು ಮನ್ಯಾಗ ಕುಂತೆ, ಇದು ಗಂಡನ್ ಬಿಟ್ಟು ಅದಕ್ಕೆ ವಿಧ ಆತಂತ ಸೊಡ್ಪತ್ರ ಕಲ್ಲಿಗೆ ಹೇಳಲ್ಲ. ಯಾಕ ನಿನಗೊಂದು ವಿಷಯ ಹೇಳಣ? ನನ್ನ ಹಡದ ಮಗನ ಕೊಂದಾಕಿ ನಮ್ಮ ಅತ್ತಿನ, ನನ್ನ ಬಂಗಾರ ಅಂತ ಮಗನ ವಿಷ ಹಾಕಿ ಕೊಂದ್ಲು ನಮ್ಮ ಅತ್ತಿ. ನನ್ನ ಕುತ್ಕಿ ಕುತ್ಕಿಗೆ ಅಡ್ರು ಹಂಗೆ ಮಾಡಿದ್ಲು ನಮ್ಮ ಅತ್ತಿ ಉಸಿರುಗಟ್ಟಿ. ನಮ್ಮ ಅವ್ವನ ಮೈಯಾಗೆಲ್ಲ ಬಂದು ನಾ ಉಳ್ಕೊಂಡೇನಿ. ನಮ್ಮ ಅವ್ಗ ಎಲ್ಲ ಬರ್ತಾಳ, ನಿಮ್ಗೆ ಗೊತ್ತೈತನ? ಮುಂದೆ ಹೋದ್ರ ನನ್ನ ಜೀವಾನ ಕಟೆ ಏನಾಯ್ತು ಉಳಿಯೋದಲ್ಲ ಅಂತ ಹೇಳಿದ್ಲು ನಮ್ಮವ್ವ. ಅದಕ್ಕೆ ಅವ್ ಮನೆಗೆ ನನ್ನ ಗಂಡ ಸುಳ್ಯಾತೇನೆ ಇಲ್ಲ. ನನ್ನ ಗಂಡಗ ನನಗೆ ಸೇರ್ದಂಗ ಬ್ಯಾರೆ ಹೆಂಗಸರು ನೋಡುವಂಗ ಮಾಡ್ಸಿದ್ಲಂತ ಮತ್ತೆ. ಅಂದ್ರೆ ಜಗಳ ಮಾಡಿ ನಾ ಬಿಟ್ಟು ನಾನಾಗೆ ಹೋಗಿರ್ಬೇಕ.
ಅಂದ್ರೆ ನೀವು ಬೇರೆ ಹೆಂಗಸ್ರು ನೋಡಾಕತ್ರ ನಾನಾಗೆ ಮನೆ ಬಿಟ್ಟು ಹೋಗಿರ್ಬೇಕು ಹಣ್ಣು ಹಂಗೆ ಮಾಡಿಸಿದ್ಲ. ಹಂಗ ನನ್ನ ಗಂಡ ನನ್ಗ ನಿಗ ನೋಡ್ರಿ ಸೇರ್ತಿರ್ಕಿಲ್ಲ ಅಕ್ಕ. ನಾನು ಕಂಡ್ರೆ ಸಾಕು ಮೂರು ಮೇಲೆ ದೂರ ಹೊಡೆದು ನಾನು ಬಡಿಯೋದು ಹೊಡೆಯೋದು ಅವ್ರ ಅವನ ಮಾತು ಕೇಳೋದು ಹಿಂಗೆಲ್ಲ ಮಾಡ್ತಿದ್ದ. ಈಗ ನನ್ನ ಮ್ಯಾಲ ಜೀವನ ಇಟ್ಕೊಂಡು ನಾನು ನಾನು ಹೊಟ್ಟಿಲಿ ಅದನ್ನ ಈಗ ಇದ್ರಾಗೈತಿ. ಮತ್ತೀಗ ಅವ್ರಂತೇಳಿ ಹೋದ್ನಂದ್ರೆ ಇದ್ದ ಕೂಸನ್ನು ಕಳ್ಕೊಬೇಕಾಕತಿ. ಎರಡು ಕೂಸನ್ನು ಕಳೆದ್ರಿ ಈಗ ಮತ್ತೆ ನನಗೂ ಆ ದೇವ್ರ ಫಲ ಕೊಡಂದ್ರೆ ಎಷ್ಟು ಕೊಡ್ತಾನೆಕ್ಕ? ಇದ್ದಟ್ಟಲ್ಲ ನನಗೆ ಮತ್ತೆ ಮೂರ ಫಲ ಇದ್ದು ಅಂದ್ರೆ ಮತ್ತೆ ಮುಂದೆ ಫಲಾನೇ ಇಲ್ದಾರ ಮತ್ತೆ ನಾನು ಬಂಜಂತೆ ನನ್ನ ಗಂಡಿಗೆ ಇನ್ನೊಂದು ಮದುವೆ ಮಾಡ್ತಾರ. ನಾ ಗಂಡ ಬಿಟ್ಟವಳಾಗಿ ಮನ್ಯಾಗ ಕುಂಡಿರ್ಬೇಕಾಕತ್ತ ಅವ್ರ ಮನ್ಯಾಗ ಇಲ್ಲಕ್ಕ. ಈ ಕೂಸನ್ನಾದ್ರೂ ಹೆಂಗಾರ ನಾ ಹಡಿಯಬೇಕಾಯಕ್ಕ, ಹೆಂಗಾರ ಮಾಡಿ ನಾ ಈ ಕೂಸನ್ನ ಹಡ್ದ ತೀರ್ತೇನೆ. ಇಲ್ಲಾಂದ್ರ ನನಗೆ ಬದುಕೋದು ಭಾಳ ಕಠಿಣ ಆಕತ್ತಕ್ಕ ಜೀವನದಾಗ. ಅದಕ್ಕೆ ಅಯ್ಯೋ ಹೊಟ್ಟಿಲಿದ್ದೀನಿ ಇವ ಶಾರದಾ, ಒಂದು ಮಾತು ಹೇಳ್ಬಾರ್ದನ? ನನಗೂ ಸುದ್ದಿ ಗೊತ್ತಿಲ್ಲ ಇವ. ಹಂಗ ಬನ್ನಿ ಕೈ ಬೀಸ್ಕೊಂತ ನಿಮ್ಮ ಕಾಕಾಗ ರೊಟ್ಟಿ ಮಾಡಿ ಕಟ್ಟಿಬಿಟ್ನೆ, ನಿಮ್ಮ ತಮ್ಮ ಉಂಡು ಹೋದ. ಮತ್ತೆ ಇನ್ನೇನು ಮಾಡೋದ? ಬಡ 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 ಇದ್ದದನ್ನ ಬಾಂಡೆ ಗಿಂಡೆ ತಿಕ್ಕಿ ಕಸ ಹೊಡೆದು ಒಗ್ಯಾನ ಹೋಗದ್ ಹಾಕಿನಿ, ಏನೇ ಆಗ್ಬಿಡ್ತು. ಹಂಗಾಗಿ ಸುಮ್ಮನೆ ಬಡ ಬಡ ಬಂದ ಬಿಟ್ನಿವ ನಾ. ಏನು ಮಾಡೋದು ಹೇಳು ಯಾಕ? ಇರ್ಲಿ ಬಿಡು, ನೀ ತಂದ್ರ ಆಗಿತ್ತನ. ಆದ್ರೆ ಯಕ್ಕ ನನ್ನ ಬಂಗಾರ ಅಂತ ಮಗನ್ ಕೊಂದ್ಲಲ್ಲ, ಮತ್ತೆ ಆಗ್ಬೇಕಾಗಿತ್ತಕಿಗೆ? ಹೇಲಲ್ಲ ಹೇಲ ಹೆಂಡಿ ಊರು ಜನರು ಹೇಲ್ ತಿಂದ್ರು ಆಕಿಗೆ ಬುದ್ಧಿ ಬರ್ಲಾಕ. ಆಕಿಗೆ ಆಗ್ಬೇಕಾಗಿತ್ತನ. ತಂಗಿ, ನಿನಗಿನ್ನ ಆಕೆ ಬಗ್ಗೆ ಗೊತ್ತೇ ಇಲ್ಲ. ಅದೇನಾಗೈತೆ ಗೊತ್ತೈತನ? ಒಂದ್ ಎರಡು ದಿನ ನಾ ಊರಿಗೆ ಹೋಗಿದ್ನಿ, ಇಲ್ಲಿ ಬಂದಿದ್ಲಕಿ. ಬಂದಿದ್ರ ನನ್ನ ಗಂಡಗ ಅಡಿಗೆ ಮಾಡ್ಕೊಡತ್ತಳ ನನ್ನ ಮಗಳು. ಅದನ್ನ ತನ್ನ ಮಗು ಕಲ್ಸಿಳ ನೋಡು, ಅವ್ರು ಬಂದ್ ಬಂದ್ ಇಲ್ಲಿ ತಿಂದು ಖಾಲಿ ಮಾಡಕತ್ತಾರಂತೆ. ಆ ಹುಡುಗರನ್ನ ಬಂದ್ರೆ ನಿಟ್ ನೀರ್ ಸೇರ್ಲಿಲ್ಲ ಅಂತ ನೋಡು. ತುಡುಗ್ಲೆ ಹೋಗಿ ಕೊಟ್ಟು ಬರೋದು ಊಟ ಅವಕ್ಕ. ಅವಕ್ಕ ಇಲ್ಲಿ ಬಂದು ತಿಂತಾರಲ್ಲ ಹಂದಿ ತಿನ್ನಂಗ, ಯಾಕೆ ನಿಮ್ಮ ಮನ್ಯಾಗ ಕೂಳಿಲ್ಲನ? ಇಲ್ಲಿ ಬಂದು ಬರ್ಗೆಟ್ ನಿಂತಾರನ? ನನ್ನ ಮಗ ಸ ಕಷ್ಟಪಟ್ಟು ದುಡ್ದು ಮಾಡೋದು, ನೀವೆಲ್ಲ ನನ್ನ ಮಗನ ರೇಷನ್ ಖಾಲಿ ಮಾಡ್ತಾರನ? ನಿಮ್ಮ ಮನ್ಯಾಗ ಭಿಕ್ಷೆ ಬಿಡಕ್ ನಿಂದ್ರ ನೀವು ಭಿಕ್ಷೆ ಬಿಡಕಂತ ಹಿಂಗೆ ನನ್ನ ಮಕ್ಕಳಿಗೆ ಹಿಂಗೆಲ್ಲ ಅಂದಾಳಕಿ ಗೊತ್ತೈತೇನ? ಅದೆಲ್ಲ ಬಿಟ್ಟು ಕಾಸು ನಾವು ಸುಮ್ಮನಾಗಿದ್ದೇವೆ. ಆಮೇಲೆ ನನ್ನ ಗಂಡ ಉಣ್ಣಾಕ್ ಬಂದ್ರ ಪಡ್ ಕೊಟ್ಟಿದ್ಲಂತ ನನ್ನ ಮಗಳು. ಕೈಯಾಗಿನ ತಾಟ್ ಕಿತ್ಕೊಂಡಾಳ. ಇನ್ನತನ ಆದ್ರೂ ನನ್ನ ಗಂಡ ಆಗ್ಲಿ ನನ್ನ ಮಕ್ಕಳಾಗ್ಲಿ ಮನೆಗೆ ಸುಳಿಯಾತಿಲ್ಲ. ಎಟ್ಟಾರನು ಇದು ನನ್ನ ಮಗಳ ಮನಿನ, ನಾವು ಕೊಟ್ಟದ ಮನಿನ, ಆದ್ರೆ ನಾವು ಹಂಗ ಅನ್ನೋದಿಲ್ಲ. ಆ ರೀತಿ ಮಾಡಿ ಹೋಗಿದಾಳ ಆಕಿ. ನನ್ನ ಮಗಳಿಗೆ ಹೊಟ್ಯಾಗ ವಿಷ ಹಾಕಿದಾಳ. ಮತ್ತೆ ಈಕಿನ ಸುಮ್ಮನೆ ಬಿಡ್ತಾವನೆ ತಂಗಿ? ಅಂತ ಚಂಡಾಳನ ಐತ್ ಬಿಡ್ರಿ ಅದು. ಓನೇನಾರ ನೋಡಕ್ ಹೋಗ್ಬೇಕು, ಅದನ್ನ ಯಾರು ನೋಡಕ ಹೋಗತ್ತಿಲ್ಲ. ಆ ನನಗೇನು ಆರಾಮಿಲ್ಲ ಅಂತ ನೋಡಕ್ ಬಂದ್ರನ? ಏನ್ ನಿಮ್ತೆ ನೋಡಿ ಏನ ನಂದೇನ ನೋವು ಕಡಿಮೆ ಆಕತನ? ನಮ್ಮ ಮನೆಗೆ ಯಾವಕ್ಕೆ ಬರಬೇಡ್ರಿ ಅಂತೇಳಿ ಬಾಗ್ಲಾ ತೆಗಿಯತ್ತಿಲ್ಲ ಯವ್ವ. ಅದ್ರ ಮನೆಗೆ ಯಾವ ಹೋಗಲ್ಲ. ಅದ್ರ ಗಂಡ ಸತ್ತಾಗ ಒಂದ್ ನಾಲ್ಕು ಜನ ಇರಾಕಿಲ್ಲ. ನಾನ ಆ ಶಾಂತ ಇದ್ಲಲ್ಲ ಈಕಿ ನಾದ್ನಿ, ಆಕಿ ಗಂಡನ ಒಂದ್ ನಾಲ್ಕು ಮಂದಿ ಕರ್ಕೊಂಡ್ ಬಂದು ಹೆಣ ಎತ್ಕೊಂಡು ಹೋಗಿದ್ದೆ. ಹೆಣ ಎತ್ತಾಕ ಒಂದ್ ನಾಲ್ಕು ಜನ ಇರಾಕಿಲ್ಲ. ಏನ್ ಮಾಡ್ತಾರೆ ಹೇಳ್ರಿ? ಅಂತ ಪರಿಸ್ಥಿತಿ ಅವತರ್ದು. ಅಲ್ಲ, ಇನ್ನು ಏನಕ್ಕತ್ ಹೇಳ್ರಿ? ನೀವು ಬಂದಿರೇನೋ ಅಲ್ಲಿ ಮನ್ ಕೊಡಕ? ಹ್ಞೂ, ಬಂದಿರಲ್ಲ ನೀವು, ಅಲ್ಲೇ ಸುಡ್ಗಾರ್ ಗಟ್ಟಿಗೆ ಬಂದಿರಿ ನೀವು. ಹ್ಞೂ ರೀ, ನಾ ಅಲ್ಲೇ ಸ್ಮಶಾನಕ್ಕೆ ಬಂದೀನಿ. ನಾನು ಮನೆಗೆ ಬರಲಿಲ್ಲ. ತಿಂದತ್ತ ಬಂದು ತಿಂದತ್ತ ಬಿಟ್ ಬಿಟ್ನಿ. ಹೆಸರಿಗೆ ಬಂದವನಾಗ ಬೇಕಲ್ರಿ. ನಮ್ಮ ಮಗಳಿಗೆ ಅಷ್ಟು ಕಾಡಿ ಕೂಸನ್ ಕೊಂದಿದ್ರು ಅವರು. ಕೂಸನ್ ಕೊಂದು ಎರಡು ದಿನಕ್ಕನ ನೆಗೆದು ಬಿದ್ದ. ಅಂದ್ರೆ ಅವ ಮಾಡಿದ್ದ, ಮತ್ತೆ ನೆಗೆದು ಬಿದ್ದುಬಿಟ್ಟ. ಮತ್ತೆ ಮಾಡಿದ್ರೆ ಹೆಂಗ್ ನೆಗೆದು ಬೀಳ್ತಿದ್ದ ನೀವು ಹೇಳ್ರಿ?
ಹೌದು ಬಿಡ್ರಿ, ಆಯ್ತು, ನಾನು ಬರ್ತೇನೆ. ಮತ್ತು ನನ್ನ ಗಂಡ ನನ್ನ ಮಗ ಬರೋ ಹೊತ್ತಾತು, ನಾನು ಬರ್ತೇನಂತ. ಆರಾಮಿರುವ, ಅಳಾಕ್ ಹೋಗ್ಬೇಡ, ಕಣ್ಣೀರು ಒರೆಸ್ಕೋ. ಈಕಿಗೆ ಎಟ್ಟು ಹೇಳ್ತಾನ ಇನ್ನೊಬ್ಬರು ಚಿಂತೆ ಮಾಡಿ ಅಳಬೇಡ ಅಂತೇಳಿ. ಈಗ ಆ ಖುಷಿ ನೆನಪು ಅಂತಲ್ಲ ಅಳಾಕತ್ಲು. ಹೊಟ್ಟೆ ಕೂಸಿಟ್ಕೊಂಡು ಖುಷಿ ನೆನಪು ಮಾಡ್ಕೋಬಾರ್ದವ. ನಿನಗ ದೇವ್ರು ಕೊಟ್ಟಾನ ಏನು, ನಿನಗ ಕೊಡದ ಕೊಡತಾನ ದೇವ್ರು, ನಿನಗೆಲ್ಲ ಚಲೋನ ಆಕೈತಿ ಮಗಳ. ನೀ ಚಿಂತೆ ಮಾಡಕ್ ಹೋಗ್ಬೇಡ ಶಾರದಾ, ಅಳಕ್ ಹೋಗ್ಬೇಡವ, ಕಣ್ಣೀರು ಒರೆಸ್ಕೋ. ಇಲ್ಲೇವಾ, ನನಗೆ ಮಾಡಿದ್ದು ನಾ ಏನ ಅಂತ ತಪ್ಪು ಮಾಡಿದ್ನಿ, ನಂಗೆ ಯಾಕೆ ಇಷ್ಟು ದೇವ್ರ ಶಿಕ್ಷೆ ಕೊಟ್ಟ? ಇಷ್ಟು ದಿನ ಆದ್ರೂ ನರಳಿ ನರಳಿ ಸತ್ನಿ, ಇನ್ನು ಮುಂದಾರ ಈ ಕೂಸಿನಿಂದ ನಂಗೆ ಚಲೋ ಆಕತನ ಅಂತ ನನ್ನ ಮನಸ್ನ್ಯಾಗ. ಇಲ್ಲ ಅಂದ್ರೆ ಏನ ನನಗೆ ಈ ಕೂಸಿಗೆ ಏನಾರ ತೊಂದರೆ ಆಗಿತ್ತು ಅನ್ನೋದೇವ, ಹಿಂಗೇನಾರ ಆಗೈತಂತ ನನ್ನ ಗಂಡ ಸುದ್ದಿ ಹತ್ತಿರ ಕರ್ಕೊಂಡು ಹೋಗಕ್ಕೆ ನಿಂದಿರ್ತಾನೆ. ಯಾಕಂದ್ರೆ ಎಷ್ಟೋ ಮಾಡಿರೋ ಅವಲ್ಲ ಅಲ್ಲೆಕ್ಕ ಮಗೆಕ ಎಷ್ಟೋ ಮಾಡಿರೋ ಅವ್ವ, ಮತ್ತೆ ಕರ್ಕೊಂಡು ಹೋಗದ ಬಿಡ್ತಾನ? ಕರ್ಕೊಂಡು ಹೋದಂದ್ರ ನಾಳೆ ನನಗೆ ಈ ಕೂಸಿಗೆ ಏನಾರ ತೊಂದರೆ ಆಗಿತ್ತಲ್ಲ, ಏನಾರ ಮತ್ತೆ ಮಾಡ್ಯಾರಲ್ಲ ಅಂತ ನನಗೆ ಅಂಜಿಕೆ. ಅವ್ರು ಇಲ್ಲಿ ಬರಬಾರ್ದು ಸುಳಿಬಾರ್ದು ಅಂತ ಐತಿ. ಅದಕ್ಕೆ ಈ ವಿಷಯ ನನ್ನ ಗಂಡಗೆ ಹತ್ತದಂಗ ಇರ್ತಾನ. ಹೇಳಕ ಹೋಗ್ಬೇಡ ಶಾರದಾನಿ, ಅವ್ರ ಕಡೆ ಉಸಾಬರಿ ಮಾಡಕ್ ಹೋಗ್ಬೇಡ. ಯಾಕಂದ್ರ ನೀ ಹೇಳ್ದೆ ಅಂದ್ರೆ ನಿನ್ನ ಗಂಡಗ ಎಟ್ಟ ಆದ್ರೂ ಎಷ್ಟ ಬೇಕಾದಷ್ಟ ಕಟ್ಟಕ್ಕ ಆಗಿ ಅವ್ನ ಕುತ್ತಿಗೆ ಹೆಚ್ಚು ಕೊಲ್ಲಾತ ಅಂದ್ರೆ ಆಕೆ ಹೆಡ್ತಾಯಿ. ಯಾಕೆ ನಾವು ನಂಬದ ಬಿಡುದಿಲ್ಲ ಏನ? ನೀ ಹೇಳ್ದೆ ಅಂದ್ರೆ ಈಗ ಆಕೆ ಹೋಗೇ ತಿರ್ತಾಳ. ಇಲ್ಲಕ್ಕ, ನಾ ಯಾಕೆ ಹೇಳಿ, ನಾ ಹೇಳೋದೇ ಇಲ್ಲ. ನಾ ಹೇಳೋ ಉಸಾಬರಿನ ಮಾಡಿದ್ರ ನೋಡ್ ನೀ ಬೇಕಾದ್ರೆ ಎಲ್ಲಿದೆ ಹೇಳಿನಂದ್ರೆ ಈಗ ನಾನು ಕರ್ಕೊಂಡು ನನ್ನ ಹೊಟ್ಟೆಗಿನ ಕೂಸನ್ನ ನಾ ಕಾಪಾಡ್ಕೋಬೇಕಲ್ಲ, ಅದಕ್ಕೆ ಅಕ್ಕ. ಹ್ಞೂ ಹೋಗಾತಿ ಚಲೋದ ಏನೇನೈತೆ ನಿಮ್ಮ ವಾನ್ ಕೇಳ್ತೀನಿ, ಅಂತದಿಂತ ತಿನ್ನಕ್ಕೆ ಹೋಗ್ಬೇಡವ. ಈಗಾಗಲೇ ಒಂದ ನಿನ್ ಗಂಡು ಒದ್ದು ಹೊಟ್ಟೆ ಹೋಗೈತಿ, ಒಂದು ಹಡ್ದು ಇದನ್ನಾಗೈತಿ. ಹಡದ್ರ ಪಡದ್ರ ಯಾರಿಗೂ ಹೇಳಕ್ ಹೋಗ್ಬೇಡವ. ನಿನ್ನ ಕೂಸು ದೊಡ್ಡಕ್ಕೆ ಆಗು ಆಗುತನ, ಕೂಸು ದೊಡ್ಡದಾಗುತನ ನೀ ಉಸಾಬರಿನೇ ಮಾಡಬೇಡ. ಏನು ಯಾರಿಗೂ ಕರ್ಸೋದಾಗ್ಲಿ ಯಾರ ಅರಿಬಿ ಅಂತಿಡಿ ಹಾಕಕ್ಕೆ ಹೋಗ್ಬೇಡ ನೀ. ನಿಮ್ಮಪ್ಪನ ಲುಂಗಿ ಹರಹರ್ಸ್ ಕಟ್ನಿ ನಡಿತೈತಿ, ನೀ ಮಾತ್ರ ಮಂದಿ ಅರ್ಬಿ ಹಾಕಕ್ ಹೋಗ್ಬೇಡವ. ಯಾರು ಹೆಂಗಂತ ಏನು ನಂಬಕ್ಕಾಗುದಿಲ್ಲ ಈಗ ಶಾರದಾ. ಏನು ನಾನು ಕೋಲೆನ ಕಿಲಿ ಹಾಕ್ಬಿಡಂತೇನಿ. ನಮ್ಮ ಅವ್ಗ ಬರುವಾಗ ಒಳಗೆ ಕಿಲಿ ತೆಗಿಯವ, ಬರುವಾಗ ಕಿಲಿ ಹಾಕೊಂಡು ಬಾ ಅಂತ ಹೇಳ್ಬಿಡ್ತೇನೆ ನಾ. ನನ್ನ ಗಂಡನ ಸದ್ಯಕ್ಕೆ ಒಳಗೆ ಬಿಟ್ಕೊಳ್ಳ, ನನ್ನ ಕೂಸು ದೊಡ್ಡದಾಗುತ್ತನ. ಆಗೋದಿತ್ತಂದ್ರೆ ಎಲ್ಲಿದ್ರು ಆಕತ್ ಶಾರದಾ, ಹಂಗೆ ಮಾಡಕ್ ಹೋಗ್ಬೇಡ. ಅಷ್ಟು ಒಳಗೂ ಇರಕ್ ಹೋಗ್ಬೇಡ, ನಿನಗೆ ನಾಳೆ ನಿಗ್ರಕತಿ. ಕಿಲಿ ಪಲಿ ಏನು ಬೇಡ, ನಿಮ್ಮ ಅವ್ವ ಕಾಯ್ಕೊಂತ ಇರ್ತಾಳ. ಹ್ಞೂ ಆಯ್ತಕ್ಕ, ಕುಂಡ್ರು, ಅದು ಚಾ ಮಾಡ್ತೇನಿ. ರೊಟ್ಟಿ ಐತಿ, ರೊಟ್ಟಿ ಮಾಡಿದ್ದೀನಿ ಈಗ ಬಿಸಿ ರೊಟ್ಟಿ ಒಂದೊಂದು ರೊಟ್ಟಿ ತಿಂದು ಅನ್ನ ಒಂದು ಚಾ ಕುಡಿಯಂಬಿಡಂತೆ. ಬ್ಯಾಡವ, ಈಗ ಬರುವಾಗ ಉಂಡು ಬಂದನಿ ಅಂತ ಏನು ಇಲ್ಲೇ ಐತಲ್ಲ ಊರ, ಒಂದು ಎರಡು ಮೈಲಿ ನಡೆದ್ರೆ ಮುಗಿದೋಕತಿ. ನಾನು ಒಂದು ಚಕಡಿ ಯಾರ್ದೋ ಹೊಂಟಿತ್ತು, ಕೈ ಮಾಡೀನಿ, ಅವರು ಇದು ಮಾಡ್ರಿ ತರ್ಬಿರು ಬನ್ನಿ ಆತಿ ಬನ್ನಿ. ಏನು ಮಾಡ್ತಿ, ಆಯ್ತು ತಗೋ ಬರ್ತಾನೆ ನಾನು. ಅಯ್ಯ ತಂಗಿ, ಹಿಂಗ ಬಂದು ಹಿಂಗ ಹೋಗ್ತೇನ ನಿಂದ್ರ, ಚಾ ಮಾಡ್ತಾನು, ಅಟ್ ಚುಮ್ಮರಿ ಮಾಡ್ತಾನೆ, ಚುಮ್ಮರಿ ಚಾ ಕುಡ್ಕಸ್ ಹೋಗಂತೆ. ಹಿಂಗ ಬಂದು ಹಿಂಗ ಹೋಗ್ಬಿಡಾಕಿ. ಬ್ಯಾಡ್ರಕ್ಕಾರ, ನಾನು ಚಾ ಕುಡ್ದು ಎಲ್ಲ ಮಾಡ್ಕೊಂಡು ಬಂದಿದ್ನಿ, ನೀವು ಮಾತಾಡತ್ತೀರಿ ತಾಯಿ ಮಗಳು, ನಾನು ಬನ್ನಿ. ಹೋಗಾಕ ಹೋಗು, ಹಂಗ ಬಂದು ಹಂಗ ಹೋಗಕೇನ ನೀನು? ಕುಂಡ್ರು, ನಾ ಚಾ ಮಾಡ್ಕೊಂಡ ಬರ್ತಾನೆ. ತಂಗಿ, ನಾನು ನಿಂಗೆ ಒಂದು ವಿಷಯ ಹೇಳೇನ? ಈ ಈ ಏನ ಅಲ್ಲಿ ನಡೆದ ಸುದ್ದಿನೂ ನೀ ಏನಿದ್ರು ಇನ್ ಮುಂದೆ ಬಂದು ಹೇಳಕ್ ಹೋಗ್ಬೇಡ. ಆಕೆ ಅದನ್ನ ತಲೆಯಾಗ ತಗೋತಾಳೆ, ಎಲ್ಲಿನ ಬಂದ ಮತ್ತೆ ನನ್ನ ಗಂಡ ಕರ್ಕೊಂಡು ಹೋಗನ್ನ, ನನ್ನ ಗಂಡ ಇದನ್ನ ಮಾಡ್ತಾನ ಅಂತೇಳಿ. ಅಲ್ಲಿದ್ ಏನಾರ ಇದ್ರ ಈಕಿಗೆ ಏನಾರ ಸಂಬಂಧ ಇದ್ರಷ್ಟೇ ಹೇಳು, ಅವ್ರಿಗಾಗಿ ತೊಂದ್ರೆ ಹೇಳಕ್ ಹೋಗ್ಬೇಡ. ಬಾಯ್ ತಪ್ಪಿ ಗಂಡನ ಮುಂದೆ ಅಂದ್ಲಂದ್ರ ಅವ್ನು ನಿಂದ್ರದೇ ಇಲ್ಲ, ಇಲ್ಲಿ ಹೋಗೇ ಬಿಡ್ತಾನ. ಎಷ್ಟಾದ್ರೂ ಹೊಡೆದ್ ಕಳ್ಳಲ್ಲ, ಎಲ್ಲಿ ನಿಂದಿರ್ತಾನ ಹೇಳು? ಹೋದಂದ್ರ ನಾಳೆಲ್ಲ ನಿಗ್ರಕತ್ ನನ್ನ ಮಗಳಿಗೆ. ಇದ ಒಂದ ಏನೋ ದೇವ್ರ ಕಂದ್ಬಿಟ್ಟಾನ, ಮತ್ತ ಮುಂದೆ ಫಲ ಇರ್ಬೇಕಲ್ಲವ, ಹಂಗಲ್ಲ.
ಅದಕ್ಕೆ ಹೇಳ್ತಾನ ತಂಗಿ, ನೀ ಬಂದು ಹೇಳಿದ್ದು ಹೇಳ್ಬಾರ್ದಂತಲ್ಲ, ಹೇಳಿದ್ದ ನಿ- ಇದ. ಆದ್ರೆ ಈಗ ಆಕಿಗೆ ಮನಸ್ಸು ತಡಿದೆ, ಆ, ಗಂಡ ಚಲೋದಾನಂತ ಹೇಳ್ಬಿಟ್ಲಂದ್ರ ಆಮೇಲೆ ಹೋದ ನಿನ್ ಹೆಂಡತಿನ ಕರ್ಕೊಂಬಾಪ ಇವ್ರು ಹಿಂಗೆ ಮಾಡಾಕತ್ತಾನಂತ ಅಂದ್ರ ಅವ್ ಮನಸ್ಸು ತಡಿದಿಲ್ಲ. ಅವು ಆಕಿ ಹೋಗೇ ಬಿಡ್ತಾನ ಕರ್ಕೊಂಡ. ಆಮೇಲೆ ನನ್ನ ಮಗಳಿಗೆ ಎಲ್ಲವ ನಿಗ್ರ ಎಲ್ಲ ಹೇಸ್ಗಿ ಹೆಂಡಿ ಎಲ್ಲ ಆಕಿನ ಮಾಡ್ಕೊಡ್ದ, ಎತ್ತಿ ಕುಣ್ಸೋದು ಮಾಡ್ಕೊಡ್ದ, ಹೊಟ್ಟೆಗಿನ ಕೂಸು ಏನಾರ ಆದ್ರ ನನ್ನ ಮಗಳನ್ನ ನಿಗ್ರಿಸಿ ನೀರು ಕುಡ್ದ ಅಂದ್ಮೇಲೆ ಇನ್ನು ಅಲ್ಲಿ ಹೋಗೋದು ಯಾಕ? ಹ್ಮ್ ಇಷ್ಟ ನೋಡಿ ನೀ ನನ್ನ ಗಂಡನ ತಾಟ ಕಿತ್ಕೊಂಡ ಕೈಯಾಗಿಂದ ಅಂದ್ರೆ ಆಕಿ ಮನಸ್ಸು ಹೆಂಗಿತ್ತಿತ್ತಂತ. ಆಕಿಗೆ ದೇವ್ರು ನನ್ನ ಮೈಯಾಗ ಬಂದಂಗ ಅಂದಿತ್ತಂತ, ಹೇಲ ನೀರ ಕೊಡೆ ತಿಂತೀನಿ ಅಂತ ಅಂದಿತ್ತಂತ. ನಂಗೆ ನೆನಪಿಲ್ಲ. ಆದ್ರ ಅದನ್ನ ನನ್ನ ಮಗಳ ಯವ್ವ ನಿನಗ ನೀ ನನ್ಗೆ ಹಿಂಗೆ ಅಂದಿದ್ದಿ ಬೇ, ನೀನು ಹಿಂಗೆ ಮಾಡ್ದಾರ ಮಗಳ ಹೇಲ ನೀರ ಕುಡಿ ತಿಂತಾರಂತೆ, ಅದನ್ನ ಈಗ ಆಕಿ ಮಾಡಾಕತ್ತಾಳ. ಅಕ್ಕೆ ಅಂತ ಗೊತ್ತಾತಲ್ಲ ನನ್ನ ಮಗಳಿಗೆ ಮಾಡಿದಾಳಂತ ಅಂದ್ರ ಅನುಭವಿಸಿದ್ದಕ್ಕೆ ಅಕ್ಕೆ ಅಂತ ಗೊತ್ತಾತ್ ನೋಡಿ.